ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕೋಪವು ಒಂದು ಸಾಮಾನ್ಯ ಭಾವನೆ. ನಾವು ಪ್ರತಿದಿನವೂ ಎಷ್ಟೋ ಸಂದರ್ಭಗಳಲ್ಲಿ ಕೋಪಗೊಂಡು ದ್ವೇಷವನ್ನು ಅನುಭವಿಸುತ್ತೇವೆ. ಆದರೆ ಬುದ್ಧನು ಹೇಳಿದಂತೆ, ಕೋಪವು ಕೇವಲ ಹೃದಯವನ್ನು ಹಾಳು ಮಾಡುತ್ತದೆ, ಆದರೆ ಶಾಂತಿ ನಮ್ಮ ನಿಜವಾದ ಶಕ್ತಿಯನ್ನು ಬಹಿರಂಗಪಡಿಸುತ್ತದೆ. ನಾವು ಎದುರಿಸುವ ಪ್ರತಿಯೊಂದು ಸಮಸ್ಯೆ ಎಂಬುದನ್ನು ನಾವು ನೆನೆಸಿದರೆ, ಅವು ನಮ್ಮ ಜೀವನದಲ್ಲಿ ಎಲ್ಲದಕ್ಕೂ ದೊಡ್ಡ ಬಾಧೆ ಆಗುತ್ತವೆ. ಆದರೆ ನಾವು ಅದನ್ನು ಬದಲಾಯಿಸಲು ಸಾಧ್ಯ ಇರುವ ಶಕ್ತಿಯನ್ನು ಹೊತ್ತಿದ್ದೇವೆ. ಬುದ್ಧನು ಹೇಳಿದಂತೆ, ನೋಡು, ಕೋಪವು ನಮಗೆ ಶಾಂತಿಯನ್ನು ನೆಲೆಸುವುದು, ಆದರೆ ಕ್ಷಮೆ ನಮಗೆ ಶಾಂತಿಯನ್ನು ಕೊಡುತ್ತದೆ. ನಾವು ಪ್ರತಿಯೊಬ್ಬರೂ ಕೆಲವೊಮ್ಮೆ ಬಾಹ್ಯ ಪರಿಸ್ಥಿತಿಗಳಿಂದ ಕೋಪಗೊಂಡಿದ್ದೇವೆ, ಆದರೆ ನಾವು ಹೇಗೆ ಪ್ರತಿಕ್ರಿಯಿಸುವುದು ಬದಲಾವಣೆ ತರಬಹುದು. ಬುದ್ಧನು ಹೇಳಿದಂತೆ, ನಾವು ಯಾರನ್ನೂ ಹಾನಿ ಮಾಡುವಾಗ ನಾವು ಅವಳನ್ನು ನೋವು ನೀಡುತ್ತೇವೆ, ಆದರೆ ನಾವು ಹೃದಯದಲ್ಲಿ ಕ್ಷಮೆಯನ್ನು ಹೊತ್ತಿದ್ದರೆ ನಮಗೆಲ್ಲವನ್ನು ಮುಕ್ತಿಯನ್ನಾಗಿಸುತ್ತದೆ. ನೋಡು, ಕೋಪವನ್ನು ತಡೆದುಕೊಳ್ಳಲು ನಾವು ಕೇವಲ ಅದನ್ನು ಪರಿಹರಿಸುವುದಷ್ಟೇ ಅಲ್ಲ, ಅವುಗಳನ್ನು ಹೇಗೆ ಶಾಂತಿಯಾಗಿ ನೀಗಿಸುವುದು ಎನ್ನುವುದು ಅವಶ್ಯಕ. ಬುದ್ಧನು ಅಪರಾಧಿಗಳ ವಿರುದ್ಧ ಕೋಪವನ್ನು ದೈವಿಕ ಶಕ್ತಿಯಂತೆ ಮುಂದುವರಿಸಬೇಡಿ, ಅದರಿಂದ ನೀವು ಯಾವಾಗಲೂ ಕಳಪೆ, ತೊಂದರೆ ಮಾತ್ರ ಕಂಡುಹಿಡಿಯುತ್ತೀರಿ ಎಂದು ಹೇಳಿದ್ದಾರೆ. ನಮ್ಮ ಶಾಂತಿ ಮತ್ತು ಸಮಾಧಾನವು ನಮ್ಮ ಹೃದಯದಿಂದ ಹೊರಹೋಗುತ್ತದೆ. ನಮ್ಮ ಆತ್ಮಶಕ್ತಿಯನ್ನು ಅನುಭವಿಸೋಣ. ನಮ್ಮ ಮನಸ್ಸಿನೊಳಗೆ ನಾವು ಶಾಂತಿಯ ಪ್ರಜ್ಞೆಯನ್ನು ನೆನೆಸಿದರೆ, ಹೊರಗಿನ ಎಲ್ಲ ಬಾಧೆಗಳಿಗೂ ನಮ್ಮ ಧೈರ್ಯದಿಂದ ನಗುತ್ತಿದ್ದೇವೆ ಎಂದು ಬುದ್ಧನು ಹೇಳಿದ್ದಾನೆ. ಕೋಪವು ದೊಡ್ಡ ಶಕ್ತಿಯಾಗಿದೆಯಾದರೂ ನಾವು ಅದನ್ನು ನಿಯಂತ್ರಿಸಲು ನಮ್ಮೊಳಗಿನ ಶಕ್ತಿಯನ್ನು ಅವಲಂಬಿಸಬೇಕು. ನಮಗೆ ಶಾಂತಿ ಬೇಕಾದರೆ ನಾವು ಯಾರಿಗೂ ಕೋಪದಿಂದ ಪ್ರತಿಕ್ರಿಯಿಸುವುದಿಲ್ಲ. ಕ್ಷಮೆ ಮತ್ತು ಸಮಾಧಾನದಿಂದ ಹೊರಹೊಮ್ಮುವ ಪ್ರಜ್ಞೆ ನಮ್ಮದೇ ಶಕ್ತಿ. ನಾವು ಕೋಪವನ್ನು ಮನಸ್ಸಿನಲ್ಲಿ ಬಿಟ್ಟು ಶಾಂತಿಯನ್ನೇ ಪ್ರತಿಕ್ರಿಯೆಯಾಗಿಸಿಕೊಂಡರೆ ನಮ್ಮ ಜೀವನವು ಸುಂದರವಾಗುತ್ತದೆ. ಪ್ರತಿಯೊಬ್ಬರಿಗೂ ಸಹಜವಾಗಿರುವ ಕೋಪವನ್ನು ತಡೆಯುವ ಮೂಲಕ ನಾವು ಅತಿದೊಡ್ಡ ಪ್ರಗತಿಯನ್ನು ಸಾಧಿಸಬಹುದು. ಬುದ್ಧನು ಹೇಳಿದಂತೆ, ನಾವು ಶಾಂತವಾಗಿದ್ದರೆ ಬಲವಾದದ್ದು ನಮ್ಮೊಳಗಿರುತ್ತದೆ. ಹಾಗಾಗಿ ಪ್ರತಿಯೊಂದು ಕೋಪದ ಸಮಯದಲ್ಲಿ ನಾವು ಪ್ರೇರಿತವಾಗಿ ಧೈರ್ಯದಿಂದ, ಪ್ರೀತಿ ಮತ್ತು ಕ್ಷಮೆಯಿಂದ ಪ್ರತಿಕ್ರಿಯಿಸೋಣ. ನಮ್ಮ ಮೇಲೆ ಅವಲಂಬಿತವಾಗಿರುವ ಯಾವುದೇ ಬಾಧೆಗಳಿಗೂ ನಾವು ಸುಖವಾಗಿ ಎದುರಿಸಬಹುದು. ಕೋಪದಿಂದ ಮುಕ್ತರಾಗಲು ನಾವು ಸದಾ ಶಾಂತಿ ಮತ್ತು ಕ್ಷಮೆಯೊಂದಿಗೆ ನಮ್ಮ ಹೃದಯವನ್ನು ಭರವಸೆಯೇ ಆಗಿಟ್ಟುಕೊಂಡು ಸಾಗೋಣ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.